ತಾಲೂಕು ಆಫೀಸ್ ಮುಂದೆ ಮೊನ್ನೆ ಏನು ನಮ್ಮ ಮತ್ಸಮುದ್ರ ಗ್ರಾಮದಲ್ಲಿ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಬಂದಂತ ಒಬ್ಬ ಶಿಕ್ಷಕರು ಜಾತಿ ಸಮೀಕ್ಷೆನ ಅಚ್ಚುಕಟ್ಟಾಗಿ ಮಾಡೋದು ಬಿಟ್ಟು ಜಾತಿ ಅನ್ನೋ ಜಾಗದಲ್ಲಿ ಆದಿ ಕರ್ನಾಟಕ ಬಂದು ಅಂತ ಬರೆದು ಉಪಜಾತಿ ಕಾಲಮಲ್ಲಿ ಬೋವಿ ಅಂತ ನಮೂದಿಸಿರ್ತಾರೆ. ಈ ವಿಚಾರಕ್ಕಾಗಿ ನಾವು ಕೋಪಗೊಂಡು ಇಡೀ ತಾಲೂಕಿನಾದ್ಯಂತ ಬೋವಿ ಜನಾಂಗ ಇವತ್ತು ಜಾಗೃತಿ ಆಗಿದೆ. ಈ ಒಂದು ಪ್ರಕರಣ ವಿರುದ್ಧ ನಾವು ಹೋರಾಟ ಮಾಡೋರಿದ್ದೀವಿ. ಈ ವಿಚಾರವಾಗಿ ಮಾನ್ಯ ತಹಶೀಲ್ದಾರ್ ಅವ್ರಿಗೂ ಮನವಿ ಪತ್ರ ಈಗ ಕೊಡ್ತಾ ಇದ್ದೀವಿ. ಕೂಡಲೇ ಈ ಒಂದು ಸಮಸ್ಯೆಗಳನ್ನ ಸರಿಪಡಿಸಬೇಕು. ಆ ಜಾತಿ ಗಣತಿಗೆ ಬಂದಿರತಕ್ಕಂಥ ಶಿಕ್ಷಕರಾಗಲಿ, ಯಾವುದೇ ಒಬ್ಬ ಸರ್ಕಾರಿ ನೌಕರಾಗಲಿ ಅವ್ರ ವಿರುದ್ಧ ಕ್ರಮ ಜರುಗಿಸ್ಬೇಕು. ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಈಗ ತಾನೇ ಸಬಲರಾಗ್ಲಿಕ್ಕೆ ಹೊರಟಿರ್ತಕ್ಕಂಥ ಬೋವಿ ಸಮಾಜದ ಏಳಿಗೆಗಾಗಿ ತಾಲೂಕು ದಂಡಾಧಿಕಾರಿಗಳು ಎಲ್ಲ ವಿಧವಾಗಿ ನಮಗೆ ಸಹಾಯ ದೊರಕಿಸ್ಕೊಡ್ಬೇಕು, ನ್ಯಾಯ ದೊರಕಿಸ್ಕೊಡ್ಬೇಕಂತ ಇಡೀ ನಮ್ಮ ಚಳ್ಳಕೆರೆ ತಾಲೂಕಿನ ಸಮಸ್ತ ಬೋವಿ ಜನಾಂಗದ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ. ಸಾಹೇಬ್ರ ಜೊತೆ
ಆ ಶಿಕ್ಷಕರನ್ನ ಅಮಾನತ್ ಮಾಡ್ಬೇಕು.
ಮಾಡ್ಬೇಕು.
ಇವರಿಗೆ ತಹಶೀಲ್ದಾರ್, ತಾಲೂಕು ಕಚೇರಿ, ಚಳ್ಳಕೆರೆ.
ಅಲ್ಲ ಸರ್, ಹಿಂಗ್ ಮಾಡ್ಬಾರ್ದು ಸರ್. ಅರ್ಜಿ ಹೇಳಿದ್ರು ಮತ್ತೆ.
ಜೋರು.
ವಿಷಯ: ಕರ್ನಾಟಕ ಪರಿಶಿಷ್ಟ ಜಾತಿ ಮೂಲ ಜಾತಿ ಸಮಗ್ರ ಸಮೀಕ್ಷೆಯಲ್ಲಿ ಮೂಲ ಜಾತಿ ತಪ್ಪಾಗಿ ನಮೂದು ಮಾಡಿರುವವರ ವಿರುದ್ಧ ಕ್ರಮ ಕೈಗೊಳ್ಳುವ ಹಾಗೂ ಮೂಲ ಜಾತಿ ಕಾಲಂ ಸರಿಪಡಿಸುವ ಕುರಿತು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಮತ್ಸಮುದ್ರ ಗ್ರಾಮದಲ್ಲಿ ಸುಮಾರು ಬೋವಿ ಜನಾಂಗದ 150ಕ್ಕೂ ಹೆಚ್ಚು ಮನೆಗಳಿದ್ದು, ಜಾತಿ ಸಮೀಕ್ಷೆ ಮಾಡುವ ವೇಳೆಯಲ್ಲಿ ಮತ್ಸಮುದ್ರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಹ ಶಿಕ್ಷಕರಾದ ಸಿದ್ದೇಶ್ ಟಿ ರವರು ಮೂಲ ಜಾತಿ ಕಾಲಂನಲ್ಲಿ ಆದಿ ಕರ್ನಾಟಕ ಎಂದು, ಉಪಜಾತಿ ಕಾಲಂನಲ್ಲಿ ಬೋವಿ ಎಂದು ದಾಖಲು ಮಾಡಿಕೊಂಡಿದ್ದು, ಇಲ್ಲಿರುವ ಜನರಿಗೆ ಯಾವುದೇ ಸರಿಯಾದ ಮಾಹಿತಿಯನ್ನು ನೀಡದೆ ಜಾತಿ ಗಣತಿಯನ್ನು ಮಾಡಿಕೊಂಡಿರುತ್ತಾರೆ. ನಾವು ಆಗಿರುವ ತಪ್ಪನ್ನು ಶಿಕ್ಷಕರ ಬಳಿ ಕೇಳಿದಾಗ ನಮಗೆ ತರಬೇತಿ ನೀಡಿರುವುದು ಹೀಗೆ: ಆದಿ ಕರ್ನಾಟಕ ಜಾತಿಯಲ್ಲಿ 101 ಉಪಜಾತಿಗಳು ಬರುತ್ತವೆ, ಅದರಲ್ಲಿ ನಿಮ್ಮ ಬೋವಿ ಜಾತಿ ಒಂದು ಅಂತಂದೇಳಿ ಎಲ್ಲರಿಗೂ ಮಾಹಿತಿಯನ್ನು ತಪ್ಪಾಗಿ ನೀಡಿರುತ್ತಾರೆ. ನಮ್ಮ ಬೋವಿ ಜನಾಂಗದವರು ನಾವು ಎಲ್ಲಿಯೂ ಸಹ ಜಾತಿ ಪ್ರಮಾಣದಲ್ಲಾಗಲಿ ಅಥವಾ ನಾವು ಎಲ್ಲೇ ಹೇಳಿಕೆಯಲ್ಲಾಗಲಿ ನಾವು ಆದಿ ಕರ್ನಾಟಕದಲ್ಲಿ ಸೇರ್ಪಡೆ ಆಗಿರುತ್ತೇವೆ ಎಂದು ಎಲ್ಲಿ ಹೇಳಿಕೊಂಡಿರುವುದಿಲ್ಲ. ಇದನ್ನು ಒತ್ತಾಯಪೂರ್ವಕವಾಗಿ ಬೋವಿ ಸಮಾಜವನ್ನು ಕಡೆಗಣಿಸಬೇಕೆಂದು ಮೂಲ ಜಾತಿ ಕಾಲಂನಲ್ಲಿ ಬೋವಿ ಎಂದು ನಮೂದಿಸದೆ ಉಪಜಾತಿ ಕಾಲಂನಲ್ಲಿ ನಮೂದಿಸಿರುತ್ತಾರೆ. ಇದರಿಂದ ನಮ್ಮ ಜನಾಂಗಕ್ಕೆ ವಂಚನೆ ಆಗುತ್ತಿದೆ. ಕೂಡಲೇ ಅಧಿಕಾರಿಗಳು ಈ ವಿಷಯವನ್ನು ಸೂಕ್ಷ್ಮವಾಗಿ ಗಮನಿಸಿ ತಪ್ಪು ಮಾಡಿರುವ ಶಿಕ್ಷಕರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಹಾಗೂ ತಪ್ಪನ್ನು ಸರಿಪಡಿಸಬೇಕು. ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಹೋರಾಟ.